ಉಡುಪಿ ತೆಂಕಪೇಟೆಯ ಮುಖ್ಯ ರಸ್ತೆ ಹಾಗೂ ಹಳೆ ಅಂಚೆ ಕಚೇರಿ ರಸ್ತೆಗಳಲ್ಲಿ ತೇಪೆ ಹಾಕುವ ಕಾಮಗಾರಿ ನಡೆಯುತ್ತಿದ್ದು, ಕಳಪೆ ಗುಣಮಟ್ಟದಿಂದ ಕೂಡಿದೆ ಎಂದು ಸಾರ್ವಜನಿಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಬಂದ ನಗರಸಭೆಯ ಪೌರಾಯುಕ್ತ ರಾಯಪ್ಪ ಅವರು ಕಾಮಗಾರಿ ಪರಿಶೀಲನೆ ನಡೆಸಿದರು. ಕಳಪೆ ಮಟ್ಟದ ತೇಪೆ ಹಾಕುವ ಕಾಮಗಾರಿ ಎಂದು ದೃಢೀಕರಿಸಿದ ಪೌರಾಯುಕ್ತರು ಮರು ಉತ್ತಮ ಗುಣಮಟ್ಟದ ಕಾಮಗಾರಿ ನಡೆಸುವಂತೆ ಗುತ್ತಿಗೆದಾರರಿಗೆ ಆದೇಶ ನೀಡಿದರು. ಕಾಮಗಾರಿಯ ಗುತ್ತಿಗೆ ಪಡೆದವರು ಹಣದಾಹದಿಂದ ಸಾರ್ವಜನಿಕರ ಹಣವನ್ನು ನುಂಗುವುದು ಸರಿಯಲ್ಲ. ಮೇಲಾಧಿಕಾರಿಗಳು ಕಾಮಗಾರಿಯ ಸ್ಥಳದಲ್ಲಿ ಗಸ್ತು ಇರಬೇಕು, ಕಾಮಗಾರಿಯ ಗುಣಮಟ್ಟದ ಪರಿಶೀಲನೆಯನ್ನು ನಡೆಸುತ್ತಿರಬೇಕು. ಆವಾಗ ಮಾತ್ರ ಸಾರ್ವಜನಿಕರ ಹಣವನ್ನು ಪೋಲಾಗುವುದನ್ನು ತಪ್ಪಿಸಬಹುದು. ಉತ್ತಮ ಗುಣಮಟ್ಟದ ಬಾಳಿಕೆಯ ರಸ್ತೆಗಳ ನಿರ್ಮಾಣ ಸಾಧ್ಯವಿದೆ ಎಂದು ಮಾಜಿ ನಗರಸಭೆಯ ಸದಸ್ಯ ನಿತ್ಯಾನಂದ ಒಳಕಾಡು ಹೇಳಿದ್ದಾರೆ.
ಉಡುಪಿ ಪರ್ಯಾಯ ಸಲುವಾಗಿ ನಗರಸಭೆ ವತಿಯಿಂದ ಐದು ಲಕ್ಷ ಐದು ಕೋಟಿ ರೂಪಾಯಿಯ ಕಾಮಗಾರಿಯು ಇಡೀ ಉಡುಪಿ ನಗರಸಭಾ ವ್ಯಾಪ್ತಿಯಲ್ಲಿ ನಡೆಯುತ್ತಿದೆ. ಅದರಲ್ಲಿ ಕೆಲವು ಕಡೆಯಲ್ಲಿ ಆಗ್ತಾ ಇದೆ, ಕೆಲವು ಕಡೆಯಲ್ಲಿ ಆಗ್ತಾ ಉಂಟು. ಈಗ ಇತ್ತೀಚೆಗೆ ನಿನ್ನೆ ಮೊನ್ನೆ ಒಂದು ಪ್ಯಾಚ್ ವರ್ಕನ್ನು ನಮ್ಮ ಮುಖ್ಯ ತೆಂಕಪೇಟೆ ಮುಖ್ಯ ರಸ್ತೆ ಮತ್ತು ಕೊಳದಪೇಟೆ ಹೋಗುವ ರಸ್ತೆಯಲ್ಲಿ ಮಾಡಲಾಗಿದೆ. ಅದು ಏನಾಗಿದೆ ಅಂತ ಹೇಳಿದರೆ, ಎಲ್ಲ ಕ ಮಾಡಿದಂಥ ಡಾಮರು ಏನಂತ ಹೇಳಿದರೆ ಅದರ ಡಾಮರೇ ಇಲ್ಲ ಅಂತ ಕಂಡು ಬರ್ತದೆ. ಬಹಳಷ್ಟು ಜನ ಟೂ ವೀಲರ್ನವರು ಸ್ಕಿಡ್ಡಾಗಿ ಕೆಳಬಿದ್ದಂಥ ಪರಿಸ್ಥಿತಿ ಗಂಡಾಂತರ ಇದರಿಂದ ಪಾರಾಗಿದ್ದಾರೆ. ಅದಕ್ಕೆ ನಾನು ಇವತ್ತು ಏನು ಮಾಡಿದೆ ಅಂತ ಹೇಳಿದರೆ, ಮಾನ್ಯ ಕಮಿಷನರನ್ನು ಅಲ್ಲಿಗೆ ಆ ಸ್ಥಳಕ್ಕೆ ಕರೆಸಿದ್ದೇನೆ. ಆ ಸ ಕಮಿಷನರು ಸ್ಥಳವನ್ನು ಪರಿಶೀಲನೆ ಮಾಡುವಾಗ ಅದು ಕಳಪೆ ಕಾಮಗಾರಿಯಿಂದ ಅವರಿಗೆ ತಿಳಿದು ಬಂತು. ಆ ತಕ್ಷಣ ಅವರು ಕೂಡಲೇ ಸಂಬಂಧಪಟ್ಟ ಯಾರು ಕಾಂಟ್ರಾಕ್ಟರ್ ಇದ್ದಾರೆ ಅವರಿಗೆ ಕ ಫೋನ್ ಮುಖಾಂತರ ಮಾತನಾಡಿದರು. ಇದು ನೀವು ಮಾಡಿದಂಥ ಕೆಲಸ ಕಾಮಗಾರಿ ಸರಿಯಾಗಲಿಲ್ಲ, ಇದು ಪುನರಪಿ ನೀವು ಕಾಮಗಾರಿ ಮಾಡಬೇಕೆಂದು ಆದೇಶವನ್ನು ಇಟ್ಟಿದ್ದಾರೆ. ಇನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಕಾದು ನೋಡಬೇಕಾಗ್ತದೆ. ಅದೂ ಅಲ್ಲದೆ ಇನ್ನೂ ಮುಂದೆ ಆಗದಂತಹ ಕಾಮಗಾರಿಯೂ ಕೂಡ ಯಾವ ರೀತಿ ಅಂತ ಕಳಪೆ ಕಾಮಗಾರಿ ಆಗಿದೆ ಅಥವಾ ಏನು ಟೆಂಡರ್ ಮುಖ ಪ್ರಕಾರ ಏನು ಆಗಿದೆ ಅದನ್ನು ಕೂಡ ಪರಿಶೀಲನೆ ಮಾಡುವಂಥ ಸಂದರ್ಭ ಬರ್ಬೋದು. ಅದಕ್ಕೂ ಕೂಡ ನಮ್ಮ ಇಂಜಿನಿಯರ್ ಆಗಲಿ ಕಮಿಷನರ್ ಅದಕ್ಕೆ ಸಿದ್ಧರಿದ್ದಾರೆ ಅಂತ ಹೇಳಿ ಹೇಳಿಕೆ ಹೇಳಿದ್ದಾರೆ. ಅದನ್ನು ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಇದು ಈ ರೀತಿ ಆಗಬಾರ್ದು. ಈ ರೀತಿ ಆದರೆ ಜನರ ಹಣವೇ ಪೋಲಾಗುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೋಸ್ಕರ ನಾನು ಮಾಧ್ಯಮದ ಮೂಲಕ ವಿನಂತಿಸುವುದು ಅಷ್ಟೇ, ಇದನ್ನು ಕಾಮ ಯಾರು ಕಳಪೆ ಕಾಮಗಾರಿ ಮಾಡಿದ್ದಾರೆ ಅಥವಾ ಇನ್ನಿಗೆ ಈ ರೀತಿ ಯಾವ ರೀತಿಯಲ್ಲಿ ನಮ್ಮ ಕಾಮಗಾರಿ ನಡೆಯುತ್ತಿದೆ ಅದನ್ನು ಚೆನ್ನಾಗಿ ಮಾಡಲಿ ಅಂತೇಳಿ ನಾನು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತಿದ್ದೇನೆ.